ಸರ್ವೇ ಭವಂತು ಸುಖಿನಃ, ಶ್ರೀಕೃಷ್ಣೋ ವಿಜಯತೆ. ಇಂದಿನ ಭವಿಷ್ಯಕ್ಕೆ ಹೋಗೋದಕ್ಕೆ ಮೊದಲು ನಿಮಗೆ ತಿಳಿದೇ ಇದೆ, ಕಾಮೆಂಟ್ ಮಾಡಬಹುದು ನೀವು. ನಿಮ್ಮ ಹುಟ್ಟಿದ ದಿನಾಂಕ, ನಿಖರವಾದಂತಹ ಸಮಯ, ಹುಟ್ಟಿದಂತಹ ಸ್ಥಳ ಮತ್ತು ನಿಮ್ಮ ಜಾತಕಕ್ಕೆ ಸಂಬಂಧಿಸಿದಂತಹ ಸಂಕ್ಷಿಪ್ತವಾದ ಪ್ರಶ್ನೆ ಇದನ್ನು ಇಲ್ಲಿ ಹಾಕಬಹುದು. ಉತ್ತರವನ್ನು 10 ದಿನಕ್ಕೊಮ್ಮೆ ಪಡೆಯಬಹುದು ಅಥವಾ ನಮ್ಮ ಟಿವಿಯ ಲೈವ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರೆ ಮಾಡಿದರೆ ಉಚಿತವಾಗಿ ಉತ್ತರವನ್ನು ನೀವು ಪಡೆದುಕೊಳ್ಳಬಹುದು. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ ಇಂದು ಮಾರ್ಚ್ 13ನೇ ತಾರೀಕು ಗುರುವಾಸರೆ ಚತುರ್ದಶ್ಯಾಂ ಶುಭತಿಥೌ ಪೂರ್ವ ಫಲ್ಗುಣಿ ನಕ್ಷತ್ರ ಮತ್ತು ಇಂದು ಹೋಲಿಕಾ ದಹನ. ಹೋಲಿಕಾ ಅಂತರ್ಯಾಮಿಯಾದ ಮನ್ಮಥನ ದಹನ, ಪರಪುರುಷನನ್ನ ಕಾಮಿಸಿದಂತಹ ಹೋಲಿಕಾ ಅವಳ ದಹನ ಇಂದು. ಇದರ ಕಥೆಯನ್ನು ಪುರಾಣಗಳಲ್ಲಿ ಹೇಳಲಾಗಿದೆ. ಇಂದಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ ಬನ್ನಿ. ಇಂದು ಮೇಷ, ಕರ್ಕ, ವೃಶ್ಚಿಕ ಹಾಗೂ ಧನು ಈ 4 ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇಂದು ನಿಮ್ಮ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಅನ್ನೋದು ಹೆಚ್ಚು ಇರೋದಿಲ್ಲ. ಯಾಕೆ ಅಂತಂದರೆ ನಾನೇ ಸರಿ ಅನ್ನುವಂತಹ ಒಂದು ಧೋರಣೆಯನ್ನು ನೀವು ಬೇರೆಯವರ ಮೇಲೆ ತೋರಿಸಲಿಕ್ಕೆ ಪ್ರಯತ್ನ ಪಡ್ತೀರಿ. ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂಥ investment, future investment, profit booking, stock market ಮತ್ತು ಲೋನ್ ಇತ್ಯಾದಿಗಳಲ್ಲಿ ಬ್ಯಾಂಕಿಂಗಲ್ಲಿರೋರು, ಬ್ರೋಕರೇಜ್ಗಳಲ್ಲಿ ಇರುವವರು ಮತ್ತು ಎಲ್ಲ ರೀತಿಯ ಹಣಕಾಸಿಗೆ ಸಂಬಂಧಿಸಿದಂತಹ ಉದ್ಯಮಗಳಲ್ಲಿ ಇರೋರಿಗೆ ಎಲ್ಲರಿಗೂ ಕೂಡ ಇಂದು ನಿಮ್ಮ ಭಾವನೆಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳೋದು ಮುಖ್ಯವಾಗತ್ತೆ. ನಾನೇ ಸರಿ ಅನ್ನುವಂತಹ ಧೋರಣೆಯಿಂದ ನೀವು ಕ್ಲೈಂಟ್ಸನ್ನು ಕಳ್ಕೋಬಹುದು ಅಥವಾ ನಿಮ್ಮ ಟೀಮ್ನಲ್ಲಿ ಒಡಕುಗಳು ಉಂಟಾಗಬಹುದು, ಮನಸ್ಸಿಗೆ ಕ್ಷೋಭೆ ಉಂಟಾಗಬಹುದು. ಧನಾಗಮ 2 ದಿನಗಳ ನಂತರ ಆಗತ್ತೆ, ಹಿಂದೆ ಇರೋದಿಲ್ಲ. ಹಿಂದಿನ 2-3 ದಿನಗಳಲ್ಲಿ ಕೆಲವರಿಗೆ ಧನಾಗಮ ಆಗಿರಬಹುದು, ಆದರೆ ಇನ್ನು 2 ದಿನಗಳ ನಂತರ ನಿಮಗೆ ನಿಮ್ಮ ಕಾರ್ಯಕ್ಕೆ ಪ್ರತಿಫಲ ಪ್ರಾಪ್ತಿಯಾಗತ್ತೆ. ಮತ್ತು ಇಂದು ಕನ್ಯಾ ಹಾಗೂ ಮಕರ ಮತ್ತು ಸಿಂಹರಾಶಿಗಳಿಗೆ ಇಂದು ನಾವು ಸ್ವಲ್ಪ ಮನಸ್ಸಿಗೆ ಕ್ಷೋಭೆ ಇರುವಂತಹ ಫಲವನ್ನು ಹೇಳ್ತಾ ಇದ್ದೇವೆ, ವಿಷಮ ಫಲವನ್ನು ಹೇಳ್ತೇವೆ. ಇದರ ಅರ್ಥ ಏನು ಅಂತಂದರೆ, ಎದುರಿಗೇನೆ ನಿಮಗೆ ಕಾರ್ಯ ನಡೀತಾ ಇರುತ್ತೆ, ಆದರೂ ಕೂಡ ನಿಮಗೆ ಬೇಕಾದಂತಹ ರಿಸಲ್ಟ್ಸ್ ಅದರಿಂದ ಪ್ರಾಪ್ತಿ ಆಗ್ತಾ ಇರೋದಿಲ್ಲ. ಇಂದಿನ ವಿಷಮ ಫಲ ಅಂತಂದರೆ ನಿಮ್ಮ ಭಾವನೆಗಳಿಗೇನೆ ನಿಮಗೆ ಸರಿಯಾಗಿ ಅರ್ಥವಾಗ್ತಾ ಇರೋದಿಲ್ಲ. ಆದ್ದರಿಂದ ಬೇರೆಯವರಿಂದ ನಿಮಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀವು ವ್ಯಕ್ತಪಡಿಸಲಿಕ್ಕೆ ಆಗೋದಿಲ್ಲ. ಆದರೆ ನಿಮ್ಮ ಭಾವನೆಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಬಿಟ್ಟರೆ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. Counselling, journalism, mass media communication ಹಾಗೂ ಯಾರ್ಯಾರು ಧರ್ಮಕ್ಕೆ ಸಂಬಂಧಿಸಿದಂಥ ಕಾರ್ಯಗಳಲ್ಲಿ politics, negotiators, mediators, career counsellors ಇಂತಹವರಿಗೆಲ್ಲರಿಗೂ ಕೂಡ ಇಂದು ಸ್ವಲ್ಪ ತೊಂದರೆ ಆಗುವಂತಹ ದಿನ ಆಗಿರುತ್ತೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಕಾರ್ಯವನ್ನು ನಿಭಾಯಿಸಿಕೊಳ್ಳಿ. ಮಿಥುನ, ತುಲಾ, ವೃಷಭ, ಕುಂಭ ಹಾಗೂ ಮೀನರಾಶಿಗಳಿಗೆ ನಾವು ಇಂದು ಬಹಳ ಶುಭ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂತಂದರೆ, ಇಂದು ನೀವು ಯಾವುದೇ ಕೆಲಸ ಮಾಡಿದರೂ ನಿಮಗೆ ಇಂದು ಮನಸ್ಸಿಗೆ ನೆಮ್ಮದಿ ಮತ್ತು ಧೈರ್ಯದಿಂದ ಫಲಪ್ರಾಪ್ತಿಯಾಗ್ತಾ ಇದೆ. Mass media communication, journalism, politics, ರಿಯಲ್ ಎಸ್ಟೇಟ್, ಇನ್ಫ್ರಾಸ್ಟ್ರಕ್ಚರ್ ಹಾಗೂ ಇಂದು ಗುಂಪುಗಳನ್ನು ಯಾರು ಸೋಷಿಯಲ್ ಮೀಡಿಯಾ ಗ್ರೂಪ್ಸ್ ಇಟ್ಕೊಂಡಿದ್ದೀರಿ ಮತ್ತು ಆಧ್ಯಾತ್ಮವಾದ ಸಂಘಟನೆಗಳನ್ನು ಇಟ್ಕೊಂಡಿದ್ದೀರಿ, ಪೊಲಿಟಿಕಲ್ ಸಂಘಟನೆಗಳನ್ನು ಇಟ್ಕೊಂಡಿರೋರು, ಇಂತಹವರಿಗೆಲ್ಲರಿಗೂ ಕೂಡ ಮತ್ತು career counsellors, marriage counsellors, matrimony bureau ಇಂತಹ ಕೆಲಸಗಳನ್ನು ಮಾಡ್ತಾ ಇರೋರಿಗೆಲ್ಲರಿಗೂ ಇಂದು ಬಹಳ ಶುಭವಾದಂತಹ ದಿವಸ ಇದೆ. ನಿಮ್ಮ ಉದ್ಯಮದಲ್ಲಿ ಇಂದು ಯಶಸ್ಸನ್ನು ಕಾಣ್ತೀರಿ. ಆದರೆ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ಸ್ ಇವತ್ತು ಬೇಡ, ಯಾವುದೇ ರೀತಿಯ ಫಲ ಇವತ್ತು ನಿಮಗೆ ಪ್ರಾಪ್ತಿಯಾಗೋದಿಲ್ಲ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಹಾಜರಾಗ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕ ಮನನ, ಗೀತಾ ಪಾರಾಯಣವನ್ನು ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.